ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಇವತ್ತಿನ ರೆಸಿಪಿ ನಾನಿವತ್ತು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಒಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ. ಇದು ಹೇಗೆ ಮಾಡೋದು, ಯಾವ ಥರ, ಏನೇನು ಬೇಕಾಗಿದೆ ಇದಕ್ಕೆ ಐಟಮು ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಈ ರೀತಿಯಾಗಿ ನೀವು ಮಾಡಬೇಕಂದ್ರೆ ಈ ಟಿಪ್ಸ್ನ ಹೇಳ್ಕೊಟ್ಟಿದ್ದು ಫಾಲೋ ಮಾಡಿ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ನಾನು ತೋರಿಸ್ತಿದ್ದೀನಲ್ಲ, ಇದು ಚಟಾಕು ಅಂತ ಹೇಳ್ತಾರೆ ಈ ಕಡೆ. ನಾನು ಇದರಲ್ಲಿ 1.5 ಅಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಅದನ್ನು ನಾನು ಒಂದೇ ಆಡಿ ಇಟ್ಕೊಂಡಿದ್ದೀನಿ. 1.5 ಅಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೆ. ಆಮೇಲೆ ನೋಡಿ, ಇವಾಗ ಕಾಣಿಸ್ತಿದೆಯಲ್ಲ, ಸ್ವಲ್ಪ ಒಂದು ಬೌಲಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಚಿರೋಟಿ ರವೆ ಅಂತ ಹೇಳ್ತಾರೆ ನೋಡಿ, ಚಿರೋಟಿ ರವೆ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ನಾನು ಅರಿಶಿನ ಪುಡಿ ತೊಗೊಳ್ತೀನಿ. ಇವಾಗ ಒಂದ್ಸರಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ಎಲ್ಲನೂ. ಅರಿಶಿನ ಪುಡಿ, ರವೆ, ಮೈದಾ ಅಷ್ಟು ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ನೆಕ್ಸ್ಟ್ ನೋಡಿ, ಈಗ ನನಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ತಾ ಬರ್ತೀನಿ. ಇದು ಸ್ವಲ್ಪ ಮೆತ್ತಗೆ ಕಲಿಸ್ಕೊಂಡ್ರೆ ನಮಗೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ತುಂಬ ಮೆತ್ತಗೆ ಕಲಿಸ್ಕೊಬೇಕು ಇದನ್ನು. ನಾನು ಫಸ್ಟಿಗೆ ಕಲಸಿ ಇಟ್ಕೊಂಡ್ಬಿಡ್ತೀನಿ. ಇದು ನೀವು ಒಂದು ಅರ್ಧ ಗಂಟೆನಾದರೂ ಇದನ್ನು ಕಲಸಿ ಇಟ್ಟು ನೆನೆಸಿ ಮಾಡಿದ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಕಲಿಸ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟಾಗೇ ಇರಬೇಕು ಇದು. ಇವಾಗ ನೋಡಿ, ಈ ರೀತಿಯಾಗಿ ನಾನು ಕಲಿಸ್ಕೊಂಡಿದ್ದೀನಿ ಇದು ಮೈದಾ ಹಿಟ್ಟನ್ನ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಹಾಕ್ಕೊಂಡು ಮತ್ತೆ ಕಲಿಸ್ಕೊಂಡೆ. ಈ ರೀತಿ ಇಷ್ಟು ಮೆತ್ತಗಿರಬೇಕು ನಮಗೆ ಹೋಳಿಗೆ ಮಾಡಬೇಕಂದ್ರೆ. ನಾವು ಯಾವಾಗಲೂ ಹೋಳಿಗೆ ಮಾಡಬೇಕಾದ್ರೆ ಇದೇ ರೀತಿಯಾಗಿ ನಾವು ಕಲಿಸ್ಕೊಳ್ತೀವಿ. ಹೋಳಿಗೆ ಅಂದರೆ ಒಬ್ಬಟ್ಟು ಅಂತಾರೆ. ನೋಡಿ, ಇವಾಗ ಅದನ್ನ ಒಂದು ಪ್ಲೇಟ್ ಹಾಕಿ ಮುಚ್ಚಿಟ್ಬಿಡೋಣ. ಈ ಕಡೆ ಗ್ಯಾಸ್ ಮೇಲೆ ನಾನು ನೀರು ಕುದಿಯೋಕೆ ಇಟ್ಕೊಂಡಿದ್ದೆ, ಅಂದರೆ ಕಡಲೆಬೇಳೆ ಹಾಕ್ಕೊಳ್ಳೋಕ್ಕೆ. ನೋಡಿ, ನೀರು ಕುದೀತಾ ಇದೆ. ಇವಾಗ ನಾನು ಅದೇ ಚಟಾಕ್ ತೋರಿಸಿದ್ನಲ್ಲ, ಅದರಲ್ಲೇ ನಾನು 1.5 ಗ್ಲಾಸಷ್ಟು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ನೋಡಿ, ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡಿದ್ದೀನಿ. ಈಗ ನೀರು ಕುದೀತಾ ಇದೆಯಲ್ಲ, ಇವಾಗ ನಾನು ಇದನ್ನು ಇದರೊಳಗೆ ಹಾಕ್ಕೊಂಡ್ಬಿಡ್ತೀನಿ.
ಕುದಿಯೋಕೆ ಬಿಟ್ಬಿಡ್ತೀನಿ. ಇವಾಗ ಅದು ಕಟ್ಟು ಬಿಡೋ ತನಕ ನಮಗೆ ಮೆತ್ತಗೆ ಅದಾಗಬೇಕದು. ಕಡಲೆಬೇಳೆ ಚೆನ್ನಾಗಿ ಬೆಂದಿರಬೇಕು. ಅಲ್ಲಿ ತನಕ ನಾವು ಇದನ್ನ ಕುದಿಯೋಕೆ ಇಟ್ಬಿಡೋಣ. ಇದಕ್ಕೆ ಸ್ವಲ್ಪ ಬೇಗ ಹಣ್ಣಾಗಿ ಕುದೀಲಿ ಅಂತ ನಾನು ಒಂದು ಡ್ರಾಪ್ ಅಷ್ಟು ನಾನು ಎಣ್ಣೆ ಹಾಕ್ಕೊಳ್ತೀನಿ. ಅಂದರೆ ಕಟ್ಟು ಚೆನ್ನಾಗಿ ಬರುತ್ತೆ. ಇದರದ್ದು ಕಟ್ಟಿನ ಸಾಂಬಾರು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಕಟ್ಟಿನ ಸಾರು ಅಂತಾರೆ, ಇಲ್ಲ ಅಂದರೆ ಒಬ್ಬಟ್ಟಿನ ಸಾಂಬಾರು ಅಂತಾರೆ. ಯಾವ ರೀತಿಯಾಗಾದರೂ ಇದನ್ನು ನಾವು ಮಾಡ್ಬೋದು. ಇವಾಗ ನೋಡಿ ಕುದಿಯೋಕ್ಕೆ ಬಿಟ್ಬಿಡೋಣ. ನಮಗೆ ಇದ್ರ ಕಟ್ಟು ತೆಗಿಬೇಕು ಇವಾಗ. ಮತ್ತು ಕಡಲೆಬೇಳೆನೂ ಚೆನ್ನಾಗಿ ಬೆಂದಿರಬೇಕು. ಅದಕ್ಕೋಸ್ಕರ ನಾವೀಗ ಇದು ಟೈಮ್ ತಗೊಳುತ್ತೆ, ಬಿಟ್ಬಿಟ್ರೆ ಆಯಿತು. ಇವಾಗ ನಾವು ಬೇರೆ ಕೆಲಸ ಏನಾರು ಮಾಡ್ಕೊಳ್ಬೋದು. ಈ ರೀತಿಯಾಗಿ ನಾನು ಕುದಿಯೋಕೆ ಇಟ್ಕೊಂಡಿದ್ದೀನಿ. ನೋಡಿ ಕಾಣಿಸ್ತಿದೆಯಲ್ಲ, ತೋರಿಸ್ತೀನಿ ಬೆಂದಿದೆ ಅಂತ ನಾನೀಗ ನೋಡ್ತಾ ಇದ್ದೀನಿ. ನೋಡಿ ಇವಾಗ ಬೆಂದಿದ್ದಾಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಎಲ್ಲ ನಾನು ಕಟ್ಟನ್ನ ಬಸ್ಕೋತೀನಿ ಒಂದು ಬೇರೆ ಪಾತ್ರೆಗೆ. ನೋಡಿ ಈ ರೀತಿಯಾಗಿ ಕಾಣಿಸ್ತಿದೆ. ನೀರೆಲ್ಲ ಬಸ್ದಿಟ್ಕೊಂಡಿದ್ದೀನಿ. ಇವಾಗ ನೋಡಿ ನಾನು ಯಾವ ಚಟಾಕ್ ಅಂತ ತೋರಿಸಿದ್ದೆ ನೋಡಿ, ಮೈದಾ ಹಿಟ್ಟು ಹಾಕ್ಕೊಂಡಿದ್ದೆ, ಆಮೇಲೆ ಕಡಲೆಬೇಳೆ ಹಾಕ್ಕೊಂಡಿದ್ದೆ. ಅದೇ ಚಟಾಕಲ್ಲೇ ಇವಾಗ ನಾನು 1.5 ಗ್ಲಾಸಷ್ಟು ಸಮ ಸಮ 3 ಸಮ ಸಮವಾಗಿ ನಾನು ಬೆಲ್ಲನ ಜಜ್ಜಿಟ್ಕೊಂಡಿದ್ದೆ. ಬೆಲ್ಲ ಹಾಕ್ಕೊಳ್ತೇನೆ ಇವಾಗ. ನಮಗೆ ಸಮ ಸಮ ಹಾಕ್ಕೊಂಡ್ರೆ ಕರೆಕ್ಟ್ ನಮಗೆ ಪರ್ಫೆಕ್ಟು ರುಚಿ ಕೊಡುತ್ತೆ ಇದು ಹೋಳಿಗೆ ಅಂದರೆ ಒಬ್ಬಟ್ಟು. ಈಗ ನಾನು ಎಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೀನಿ. ಕಡಲೆಬೇಳೆ ಎಲ್ಲ ನಾನು ನೀರು ಬಸ್ಕೊಂಬಿಟ್ನಲ್ಲ, ಅದರೊಳಗೇ ನಾನೀಗ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಬಿಸಿ ಗ್ಯಾಸ್ ಹಚ್ಕೊಂಡಿದ್ದೀನಿ ಇವಾಗ. ನೋಡಿ ಇವಾಗ ಇದರಲ್ಲೇ ಎಲ್ಲ ಅದು ಸ್ವಲ್ಪ ಎಲ್ಲ ಹಣ್ಣಾಗಿ ಸ್ವಲ್ಪ ಬೇಯಬೇಕು, ಅಂದರೆ ಬೆಲ್ಲ ಕರಗಬೇಕು ನಮಗೆ. ಯಾಕಂತಂದರೆ ನಾವೀಗ ಮಿಕ್ಸರ್ ಮಾಡ್ಕೊಳ್ಬೇಕಲ್ಲ. ಈಗ ಕಲ್ಲಲ್ಲಿ ರುಬ್ಬೋದು, ಅದು ಇನ್ನೂ ಟೇಸ್ಟ್ ಬರುತ್ತೆ. ಇವಾಗ ನಮ್ಮ ಮನೇಲಿ ಕಲ್ಲು ಇರೋದಿಲ್ವಲ್ಲ, ಕಲ್ಲು ಇಲ್ಲದೇದಾಗ ರುಬ್ಬೋಕ್ಕೆ ಈ ರೀತಿಯಾಗಿ ನಾವು ಮಿಕ್ಸರಲ್ಲಿ ನಾವು ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಬೆಲ್ಲ ನಾನು ಕರಗಿಸ್ಕೊಂಡು ಮಿಕ್ಸರ್ ಮಾಡ್ಕೊಳ್ತೀನಿ. ನೋಡಿ ಈಗ ಬೆಲ್ಲ ಕರಗಿದೆ ಈ ರೀತಿಯಾಗಿ. ನೋಡಿ ಇದು ಜಾಸ್ತಿ ಕುದಿಸಬಾರ್ದು, ಯಾಕಂದರೆ ಇದು ನಮಗೆ ಕರೆಕ್ಟಾಗಿ ಆಗೋದಿಲ್ಲ, ಅಂದರೆ ಕಬ್ಬೇರ್ದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ನಮಗೆ ಕರಗಿದೆಯಲ್ಲ, ನೋಡ್ತಾ ಇದ್ದೀರಲ್ಲ, ನಮಗೆ ಇಷ್ಟ ಆದರೆ ಸಾಕು. ಇವಾಗ ನಾನು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇವಾಗ ನಾನು ರುಬ್ಕೊಂಡು ಬರ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾನು ರುಬ್ಕೊಂಡು ಬಂದಿದ್ದೀನಿ. ನೋಡಿ ಇದು ಹೂರ್ಣ ಅಂತ ಹೇಳ್ತಾರೆ ಇದಕ್ಕೆ.
ನೋಡಿ, ನಾನು ಎಲ್ಲನೂ ಇದೇ ರೀತಿಯಾಗಿ ಹೂರಣ ಮಾಡ್ಕೊಂಡಿದ್ದೀನಿ, ಮಿಕ್ಸರ್ ಮಾಡಿಕೊಂಡು. ಇವಾಗ ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ಸಣ್ಣ ಸಣ್ಣ ಉಳ್ಳಿ ತಗೊಂಡು ನಾನು ಈ ಸೈಜಷ್ಟು ನಾನು ಹೂರಣ ತೊಗೊಂಡಿದ್ದೀನಿ. ಈ ರೀತಿಯಾಗಿ ನೋಡಿ ಹೂರಣ ಮಧ್ಯ ಇಟ್ಕೊಂಡು ಈ ಥರ ಎಲ್ಲ ಸುತ್ಕೊಳ್ತೀನಿ. ಅಂದರೆ ಸುತ್ತಕೊಂಡು ಫೋಲ್ಡ್ ಮಾಡಿಕೊಂಡು ನಮಗೆ ಎಕ್ಸ್ಟ್ರಾ ಬಂದಿದ್ದು ತೆಕ್ಕೋದ್ಬಿಡ್ಬೇಕು ಇದನ್ನು. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ನಾನು ಇದು ಪರೋಟಾದು ಕವರ್ ಇತ್ತು, ಅದರೊಳಗೇ ನಾನು ಮಾಡ್ತಾಯಿದ್ದೀನಿ. ನಮಗೆ ಇದರಲ್ಲೇ ಈಸಿ ಅನಿಸುತ್ತೆ, ಅದಕ್ಕೋಸ್ಕರ ಹೀಗೆ ಮಾಡ್ಕೊಳ್ತೀವಿ ನಾವು ಯಾವಾಗಿದ್ರೂ. ನೋಡಿ, ನಾವೇನು ಲಟ್ಟಣಿಗೆ ಇದಕ್ಕೆ ಯೂಸ್ ಮಾಡೋದಿಲ್ಲ, ಯಾಕಂದರೆ ನಾವು ಹಿಟ್ಟನ್ನೇ ಮೈದಾ ಹಿಟ್ಟನ್ನೇ ಮೆತ್ತಗೆ ಕಲಿಸ್ಕೊಂಡಿರ್ತೀವಲ್ಲ, ನಾವು ಇದನ್ನು ಮತ್ತು ಇನ್ನೊಂದು ಕವರ್ ಅದ್ರ ಮೇಲೆ ಇಟ್ಬಿಟ್ಟು ಇದೇ ಥರ ನೋಡಿ ಮಾಡ್ಕೊಂಡು ಹೋಗ್ತೀವಿ. ನೋಡಿ, ಈ ಥರ ಆಗಿದೆ, ನೋಡ್ತಾ ಇದ್ದೀರಲ್ಲ ಈ ರೀತಿಯಾಗಿ. ನೋಡಿ, ಲಟ್ಟಣಿಗೆ ಇಲ್ಲದೆ ಈ ರೀತಿಯಾಗಿ ನಾವು ಮಾಡ್ಕೊಂಡಿದ್ದೀವಿ. ಇವಾಗ ಈ ಕಡೆ ಒಂದು ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೆ. ಅಂದರೆ ಇದು ಹೋಳಿಗೆ ಮಾಡೋ ಹಂಚು, ಅಂದರೆ ಒಬ್ಬಿಟ್ಟು ಮಾಡ್ಕೊಳ್ಳೋದಷ್ಟೇ ಇದರಲ್ಲಿ ನಮಗೆ ಕೆಲಸ. ಮತ್ತು ದೋಸೆ, ಚಪಾತಿ ಏನೂ ಇದರಲ್ಲಿ ಮಾಡೋಕ್ಕೆ ಬರೋದಿಲ್ಲ, ಇದು ಹೋಳಿಗೆಗಷ್ಟೇ ಇಟ್ಕೊಂಡಿದ್ದೀವಿ. ನೋಡಿ, ಈ ರೀತಿಯಾಗಿ ಇವಾಗ ಕಾದಿದೆಯಲ್ಲ, ಅದಕ್ಕೆ ನಾನು ಲಟ್ಸಿದ್ದು ಅಂದರೆ ಕೈಯಲ್ಲೇ ಮಾಡ್ಕೊಂಡಿದ್ನಲ್ಲ, ತಿಕ್ಕಿದ್ನಲ್ಲ ಹೋಳಿಗೆನ ಇವಾಗ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬೇಯೋ ತನಕ ಈ ಕಡೆ ಇನ್ನೊಂದು ಮಾಡ್ತಾಯಿದ್ದೀನಿ ನೋಡಿ. ಸೇಮ್ ಅದೇ ಥರನೇ ಎಕ್ಸ್ಟ್ರಾ ಬಂದಿದ್ದನ್ನ ತೆಗೆದುಬಿಡಬೇಕು. ಇದನ್ನು ಸ್ವಲ್ಪ ಇದು ಮಾಡೋ ಅಷ್ಟರಲ್ಲಿ ಇದು ಸ್ವಲ್ಪ ಈಗ ಬೆಂದಿದೆ. ಇದನ್ನು ಸ್ವಲ್ಪ ನಾವು ಎಣ್ಣೆ ಹಚ್ಕೊಂಡು ಉಲ್ಟಾನ ತಿರುಗಿಸ್ಕೊಂಡ್ಬಿಡ್ಬೇಕು. ನೋಡಿ, ಬೆಂದಿದೆಯಲ್ಲ, ಹೇಗೆ ಕಾಣಿಸ್ತಿದೆ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೂಪರಾಗಿದೆ ಒಬ್ಬಟ್ಟು ಹೋಳಿಗೆ. ಇವಾಗ ಇನ್ನೊಂದು ಸ್ವಲ್ಪ ಮೇಲೆಲ್ಲ ಎಣ್ಣೆ ಹಾಕ್ಕೊಂಡ್ಬಿಡೋಣ. ಎಲ್ಲ ಕಡೆ ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ಬಿಡ್ಬೇಕು. ಇವಾಗ ನೋಡಿ, ಅದು ಬೇಯೋ ತನಕ ಇದು ಇನ್ನೊಂದು ರೆಡಿ ಮಾಡ್ತಾ ಇದ್ನಲ್ಲ, ಈಗ ಇನ್ನೊಂದು ನೋಡಿ ಅದೇ ಥರ ನಾನು ಮಾಡ್ಕೊಳ್ತೀನಿ. ಇದು ಫಸ್ಟ್ ಹಾಕಿದ ಹೋಳಿಗೆ ನೋಡಿ ಹೇಗೆ ಅದು ಬೆಂದಿದೆ. ಇವಾಗ ಇನ್ನೊಂದು ಹಾಕ್ಕೊಂಡಿದ್ದೀನಿ ನೋಡಿ, ತೋರಿಸ್ತಾ ಇದ್ದೀನಿ ಈ ರೀತಿಯಾಗಿ. ಇದು ನಮಗೆ ಸಾಫ್ಟಾಗಿ ಬರುತ್ತೆ. ಈ ರೀತಿಯಾಗಿ ನಾವು ಮೈದಾನ ಕಲಿಸ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಒಬ್ಬಟ್ಟು ಮಾಡೋದು ತುಂಬ ಈಸಿ ಆಗುತ್ತೆ. ಅಂದರೆ ಹೋಳಿಗೆ ಮಾಡೋಕ್ಕೆ ತುಂಬಾ ಈಸಿ, ಕಷ್ಟ ಏನೂ ಆಗೋದಿಲ್ಲ. ಈ ರೀತಿಯಾಗಿ ನೀವು ಫಾಲೋ ಮಾಡಿ. ನೋಡಿದ್ರಲ್ಲ, ಇವಾಗ ನಾನು ಸ್ವಲ್ಪ ಬೆಂದಿದೆ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ನೋಡಿ ಇದೇ ರೀತಿಯಾಗಿ ಹಚ್ಕೊಳ್ತೀನಿ. ಇವಾಗ ನೆಕ್ಸ್ಟು ತಿರುಗಿಸ್ಕೊಳ್ತೀನಿ. ನೋಡಿ, ಎಲ್ಲ ಹೋಳಿಗೆ ರೆಡಿಯಾಗಿದೆ ಈ ರೀತಿಯಾಗಿ ನೋಡ್ತಾ ಇದ್ದೀರಲ್ಲ.
ಈ ರೀತಿಯಾಗಿ ಹೋಳಿಗೆ ರೆಡಿಯಾಗಿದೆ. ನಾನಿದನ್ನು ಈಗ ಒಂದು ಪ್ಲೇಟ್ಗೆ ಹಾಕಿ ಸರ್ವ್ ಮಾಡ್ಕೊಂಡಿದ್ದೀನಿ ನೋಡಿ. ಹಾಲು ಇಟ್ಕೊಂಡಿದ್ದೀನಿ. ಬೇಕಂದರೆ ನೀವು ತುಪ್ಪನೂ ಹಾಕ್ಕೊಳ್ಬೋದು, ಹಾಲು ಹಾಕ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆ.